We are celebrating an eco-friendly Deepavali for several years.
Hmm.
Uh, eighty percent of our students have been followed this rule by not burning crackers. Can you share a special memory on Deepavali?
ಹಾ, Deepavali ನಾನು ನಾವು ತುಂಬಾ ಚಿಕ್ಕವರಿದ್ದಾಗೆಲ್ಲ ನಾವು ಪಟಾಕಿಗಳನ್ನು ಹೊಡಿತಾ ಇದ್ವಿ. ಪಟಾಕಿ ಅಂದ್ರೆ ನಾವು ಡಮ್ ಡಮ್ ಅನ್ನೋದೆಲ್ಲ ತುಂಬಾ ಆ ಥರದ್ದು ಹೊಡಿತಾ ಇರ್ಲಿಲ್ಲ. ಸುರ್ಸುರ್ ಬತ್ತಿ, ಹೂ ಬತ್ತಿ ಈ ತರದ್ದನ್ನು ಹೊಡಿತಿದ್ವಿ. ಮತ್ತೆ ನಾವು ಸಾಂಪ್ರದಾಯಿಕವಾಗಿ ಮನೆಗಳಲ್ಲೆಲ್ಲ ಸೆಲೆಬ್ರೇಷನ್ನು, ದೀಪ ಹಚ್ಚುವಂಥದ್ದು, ಮತ್ತೆ ದೇವ್ರದ್ದು ಪೂಜೆ ಎಲ್ಲ ಹಿರಿಯರೆಲ್ಲ ಮಾಡ್ತಾ ಇದ್ರು ಮನೇಲಿ. ಮತ್ತೆ ಹಬ್ಬ ಅಂದ್ಮೇಲೆ ಏನು ಸ್ವೀಟ್ ಸ್ವೀಟ್ಸ್ ಎಲ್ಲ ಮಾಡೋದಲ್ವಾ, ಒಬ್ಬಟ್ಟು ಮಾಡುವಂಥದ್ದು, ಚಿತ್ರಾನ್ನ, ಕೆಲವೆಲ್ಲ ವಡೆ, ಬೋಂಡ ಈ ಥರದ್ದು ಏನಾದ್ರು ಮಾಡುವಂಥದ್ದು, ಈ ಥರದನ್ನೆಲ್ಲ ಮಾಡಿ ಎಂಜಾಯ್ ಮಾಡ್ತಾ ಇದ್ವಿ ಆವಾಗ ಮೊದಲಿನ ಇದ್ರಲ್ಲಿ. ಆದ್ರೆ ನಮ್ಗೆ ಯಾವಾಗ ನನ್ಗೆ ಅರ್ಥ ಆಗ್ತಾ ಹೋಯ್ತು ಈ ಪಟಾಕಿ ಯಾವ ತರ ತಯಾರು ಮಾಡ್ತಾರೆ, ಅದರಿಂದ ಏನು ಡೇಂಜರ್ಸ್ ಇದೆ, ಆಮೇಲೆ ಪರಿಸರಕ್ಕೆ ಯಾವ ರೀತಿ ಹಾನಿ ಆಗುತ್ತೆ, ಇದೆಲ್ಲ ಗೊತ್ತಾದ್ಮೇಲೆ ಗೊತ್ತಾದ್ಮೇಲೆ ನಾವು ಹೆಚ್ಚು ಕಮ್ಮಿ ಇಪ್ಪತ್ತೆರಡು ವರ್ಷ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಆಯ್ತು ನಾವು ಪಟಾಕಿ ಹೊಡೆಯೋದ್ ಬಿಟ್ಟು. ನಮ್ಮ ಮನೇಲಿ ಸೆಲೆಬ್ರೇಷನ್ಸ್ ಅಂದ್ರೆ ಏನಿದ್ರು ನಾನು ನೂರು ದೀಪಗಳು ಹಚ್ತಾ ಇದ್ದೆ, ಮಣ್ಣಿನ ದೀಪಗಳು. ನೀವು ಇವಾಗ ತಂದಿದ್ರಲ್ಲ, ಈಗ ವೆರೈಟೀಸ್ ದೀಪಗಳೆಲ್ಲ ಬರುತ್ತಲ್ವಾ, ಮಣ್ಣಿನ ದೀಪಗಳನ್ನೇ ಎಲ್ಲಾನು ಬಾಲ್ಕನಿನಲ್ಲಿ, ಮೆಟ್ಲುಗಳ ಮೇಲೆ ಎಲ್ಲೆಲ್ಲಿ ಸಾಧ್ಯತೆಗಳಿರುತ್ತೆ ಅದನ್ನೆಲ್ಲ ದೀಪಗಳನ್ನ ಹಚ್ಚುವಂಥದ್ದು. ಬಿಡೋದಕ್ಕೆ ಏನ್ ಕಾರಣ ಅಂದ್ರೆ ಶಿವಕಾಶಿ ಅಂತ ತುಂಬಾ ದೊಡ್ಡ ಇದು ಗೊತ್ತಿರ್ಬೇಕು ನಿಮ್ಗೆ. ಶಿವಕಾಶಿನಲ್ಲಿ ಇಡೀ ಇಂಡಿಯಾದಲ್ಲಿ ಮೇಜರ್ ಪಟಾಕಿಗಳನ್ನ ತಯಾರಿಸುವಂತ ಕೇಂದ್ರ ಅದು, ಆಯ್ತಾ. ಅಲ್ಲಿ ಸುಮಾರು ಇಪ್ಪತ್ತೆರಡು ವರ್ಷ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷದ ಹಿಂದೆ ಒಂದು ದೊಡ್ಡ ದುರ ದುರಂತ ಆಯ್ತು. ಪಟಾಕಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರುವಂತ ಯೂನಿಟ್ಗೆ ಬೆಂಕಿ ಬಿದ್ದು ಎಲ್ಲ ತುಂಬಾ ಜನಗಳು ಎಲ್ಲರೂ ಸತ್ ಹೋದ್ರು, ಅದು ಬರ್ಸ್ಟ್ ಆಗ್ಬಿಟ್ಟು. ಆ ಅದ್ರ ಜೊತೆಗೆ ತುಂಬಾ ದುರಂತಮಯವಾಗಿದ್ದೇನು ಅಂದ್ರೆ ಪುಟ್ಟ ಪುಟ್ಟ ಮಕ್ಕಳುಗಳು, ನಿಮ್ಮಷ್ಟು ವಯ ವಯಸ್ಸಿನ ಮಕ್ಕಳುಗಳೆಲ್ಲ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ನಿಮ್ಗೆ ಗೊತ್ತಿದೆ ಬಾಲಕಾರ್ಮಿಕ ಪದ್ಧತಿ, ಅದನ್ನ ಮಾಡಬಾರ್ದು, ಮಕ್ಕಳುಗಳ ಹತ್ರ ಕೆಲಸ ಮಾಡಿಸೋದು ಅಪರಾಧ ಅಂತ ಹೇಳಿ. ಆದ್ರೆ ಅಲ್ಲಿ ಶಿವಕಾಶಿನಲ್ಲಿ ಆ ಬಾಲ ಮಕ್ಕಳು ಮಕ್ಕಳುಗಳನ್ನು, ಗಂಡ್ ಮಕ್ಕಳು ಹೆಣ್ಮಕ್ಳನ್ನ, ಪುಟ್ಟ ಪುಟ್ಟ ಮಕ್ಕಳನ್ನ ಬಳಸ್ಕೊಂಡು ಪಟಾಕಿಗಳನ್ನ ತಯಾರಿಸ್ತಾ ಇದ್ರು. ಅದು ಒಂದು ಸಲ ಈ ತರ ಸ್ಫೋಟಗೊಂಡು ಇಡೀ ಕಾರ್ಖಾನೆಗೆ ಬೆಂಕಿ ಬಿದ್ದಿದ್ರಿಂದ ನೂರಾರು ದೊಡ್ಡವರು ಮಕ್ಕಳುಗಳು ಎಲ್ಲ ಸತ್ರು. ಅದು ನಮ್ಗೆ ತುಂಬಾ ಬೇಜಾರಾಯ್ತು. ಆ ಸಂದರ್ಭದಲ್ಲಿ ಇನ್ಮೇಲಿಂದ ನಾವು ಪಟಾಕಿನೇ ಹೊಡಿಬಾರ್ದು, ಈ ತರ ಗೊತ್ತಿಲ್ಲ, ಒಂದಲ್ಲ ಒಂದು ದಿನ ನಾವು ಪಟಾಕಿ ಹೊಡಿಯೋದನ್ನ ನಿಲ್ಲಿಸ್ತಾ ನಿಲ್ಲಿಸ್ತಾ ಎಲ್ಲರೂ ನಿಲ್ಲಿಸ್ತಾ ಬಂದ್ರೆ ಪಟಾಕಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದೇನೆ ನಿಂತೋಗ್ಬಿಡುತ್ತಲ್ವಾ, ಆ ತರದ್ ಆಗ್ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಾವು ಆ ತರದ ಆಚರಣೆಯನ್ನ ಬಿಟ್ಟು ಬಿಟ್ಟು, ಮತ್ತೆ ಹವಾಮಾನ ವೈಪರೀತ್ಯ ಇವತ್ತೆಷ್ಟು ಪ್ರಮಾಣದಲ್ಲಿ ಆಗ್ತಾ ಇದೆ ಎಲ್ಲರಿಗೂ ಗೊತ್ತಿದೆಯಲ್ವಾ, ಹಂಗಾಗಿ ಅದನ್ನ ಪೂರ್ತಿಯಾಗಿ ಬಿಟ್ಟು ಬಿಡ್ಬೇಕು ಅಂತಾನೆ ತೀರ್ಮಾನ ಮಾಡಿ ಏನಿದ್ರು ನಾವು ಪರಿಸರಕ್ಕೆ ಪೂರಕವಾದಂತಹ ಆ ದೀಪಾವಳಿಯನ್ನೇ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ. ಈ ವರ್ಷ ವಿಜಯ ಶಾಲೆಯವರು ಜ್ಞಾನ ದೀಪಾವಳಿ ಅಂತ ಹೇಳಿ ಆ ದೀಪಾವಳಿಯನ್ನ ಆಚರಣೆ ಮಾಡುವಂಥದ್ದನ್ನ ಮಾಡ್ತಿದೀವಿ ಅಂತ ತಿಳಿಸಿದ್ರು. ಮಕ್ಕಳುಗಳೆಲ್ಲ ಮನೆಗೆ ಬಂದು ಆ ವಿಷಯವನ್ನ ತಿಳಿಸಿದ್ದು ಕೇಳಿ ತುಂಬಾ ಸಂತೋಷ ಆಯ್ತು ನನ್ಗೆ. ಕಳೆದ ಇಪ್ಪತ್ತಿಪ್ಪತ್ತೈದು ವರ್ಷದಿಂದನೇ ವಿಜಯ ಶಾಲೆಯವರು ನಿರ್ಧಾರವನ್ನ ಮಾಡಿ ಮಕ್ಕಳುಗಳಿಗೂ ಆ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಪಟಾಕಿಗಳನ್ನ ಹೊಡಿದೇನೇನೆ ದೀಪಗಳನ್ನ ಹಚ್ಚೋದ್ರ ಮೂಲಕ ದೀಪಾವಳಿಯನ್ನ ಆಚರಿಸ್ಬೇಕು ಅಂತ ಹೇಳಿ ಆಚರಣೆ ಮಾಡ್ಕೊಂಡೇ ಬಂದಿದ್ದಾರೆ. ನನಗೆ ಅದಕ್ಕೆ ತುಂಬಾ ಸಂತೋಷ. ನಾನು ಅವ್ರಿಗೆ ಹಾರ್ದಿಕವಾದಂತ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಮಾಲಿನ್ಯ ವಿಪರೀತವಾಗಿ ಜಾಸ್ತಿ ಆಗಿರುವಂತ ಈ ಸಂದರ್ಭದಲ್ಲಿ ಮತ್ತು ಶಬ್ದ ಮಾಲಿನ್ಯ ಇರಬಹುದು ಮತ್ತು ವಾಯು ಮಾಲಿನ್ಯ ಇರಬಹುದು, ಎಲ್ಲವೂ ಜಾಸ್ತಿ ಆಗಿದೆ. ಅದು ವೃದ್ಧರಿಗೆ, ಪ್ರಾಣಿ ಪಕ್ಷಿಗಳಿಗೆ, ಪುಟ್ಟ ಮಕ್ಕಳಿಗೆ ಎಲ್ಲರಿಗೂ ತೊಂದರೆಯನ್ನ ಉಂಟು ಮಾಡುವಂಥದ್ದು. ಅನೇಕ ಜನರು ಕಿವುಡಾಗಿರುವಂಥದ್ದು ಕೂಡ ನೀವು ನಮ್ಗೆ ಗೊತ್ತಿದೆ. ಅದ್ರ ಜೊತೆಗೆ ಪಟಾಕಿ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಜಾಗಗಳಲ್ಲೇ, ಕಾರ್ಖಾನೆಗಳಲ್ಲೇ ದುರಂತಗಳು ಸಂಭವಿಸಿ ಆ ಅನೇಕ ಜನರು, ಮಕ್ಕಳುಗಳು ಎಲ್ಲರನ್ನೂ ಸಾವಿಗೀಡಾಗಿದ್ದಾರೆ. ನಮ್ಮಲ್ಲೇ ಈಗ ಮೊನ್ನೆ ಅಷ್ಟೇನೆ ಹರಿಹರದಲ್ಲಿ, ಅತ್ತಿಬೆಲೆನಲ್ಲಿ ಈ ಪಟಾಕಿ ಮ್ಯಾನುಫ್ಯಾಕ್ಚರಿಂಗ್ ಇದ್ರಲ್ಲೇನೆ, ಕಾರ್ಖಾನೆಗಳಲ್ಲೇನೆ ದುರಂತ ಸಂಭವಿಸಿ ಜನರು ಸಾವಿಗೀಡಾಗಿದ್ದಾರೆ. ಆ ಇವೆಲ್ಲದರ ಹಿನ್ನೆಲೆಯಲ್ಲಿ ನಾವು, ನನಗಂತೂ, ಯಾಕಂದ್ರೆ ನಾವು ವೈಯಕ್ತಿಕವಾಗಿ ನಮ್ಮ ಕುಟುಂಬದಲ್ಲಿ ಈಗಾಗಲೇ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷಗಳಿಂದ ನಾವು ಶಿವಕಾಶಿ ದುರಂತದ ನಂತರ, ಪಟಾಕಿ ಕಾರ್ಖಾನೆಯ ದುರಂತದ ನಂತರ ಪಟಾಕಿಯನ್ನ ನಾವು ಹೊಡಿತಾ ಇಲ್ಲ. ದೀಪ ಬರೀ ದೀಪಗಳನ್ನ ಹಚ್ಚಿ ಮಾತ್ರ ದೀಪಾವಳಿಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ಎಲ್ಲರಲ್ಲೂ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ವಿಜಯ ಶಾಲೆಯವರಿಗೆ ಅವರ ಏನು ಉನ್ನತವಾದಂತಹ ಇದಕ್ಕೆ ಏನು ಅವರ ಕನ್ಸರ್ನ್ಗೆ, ಅವರ ಕಾಳಜಿಗೆ ಪೂರಕವಾಗಿ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಆ ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಆ ಪಟಾಕಿಯನ್ನ ಹೊಡಿದೇನೇನೆ ನಾವು ದೀಪಗಳನ್ನ ಬೆಳಗೋದ್ರ ಮೂಲಕ ದೀಪಾವಳಿಯನ್ನ ಆಚರಿಸೋದು ತುಂಬಾ ಒಳ್ಳೇದು ಅಂತ ನನಗೆ. ಧನ್ಯವಾದಗಳು.